ಹಾಯ್, ನಮಸ್ಕಾರ, ಹೇಗಿದ್ದೀರಾ? ನೀವು ನೋಡ್ತಾ ಇದ್ದೀರಾ Enri Samachara, ನಾನು ವಿದ್ಯಾ ಮಲ್ನಾಡ್. ಪ್ರಾಯಕ್ಕೆ ಮಕ್ಕಳು ಬಂದಾಗ ಒಂದು ಹಾಡಿದೆ, ಏನು ಹೇಳಿ, ಹುಚ್ಚುಕೋಡಿ ಮನಸ್ಸು ಅದು 16ರ ವಯಸ್ಸು ಅಂತ. ಅದು ಯಾರ ಮಾತನ್ನು ಕೇಳಲ್ಲ. ಸಾಮಾನ್ಯ ಪ್ರೀತಿ ಪ್ರೇಮಕ್ಕೆ ಬೀಳುವ ವಯಸ್ಸು ಅದು. ಇನ್ನೂ ಕೂಡ ನಮ್ಮ ದೇಶದಲ್ಲಿ ಮತ್ತು ನಮ್ಮ ರಾಜ್ಯ ಅಂತ ತಗೊಂಡಾಗ ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಪ್ರಮುಖವಾಗಿ ಹಳ್ಳಿಗಳಲ್ಲಿ ಪ್ರೀತಿ ಪ್ರೇಮ ಅಂದ ತಕ್ಷಣ ತಂದೆ ತಾಯಿ ವಿರೋಧವನ್ನು ವ್ಯಕ್ತಪಡಿಸೋದು ಇವತ್ತಿಗೂ ಇದೆ. ಎರಡು ವಿಚಾರಕ್ಕೆ ಭಯ ಪಡ್ತಾರೆ. ಒಂದೇನಪ್ಪ ಅಂತ ಹೇಳಿದ್ರೆ, ಮುದ್ದಾಗಿ ಸಾಕಿರೋ ಹೆಣ್ಣುಮಗಳು ಯಾವುದೋ ಗಿಡಗಂಗೆ ಕೊಟ್ಬಿಟ್ರೆ ಜೀವನ ಅವಳ್ದಲ್ಲ ಹಾಳಾಗ್ಬಿಟ್ರೆ ಅಂತ ಒಂದು. ಎರಡನೇದೇನಪ್ಪ ಅಂತ ಹೇಳಿದ್ರೆ ಜಾತಿ. ನಾನೊಂದು ಜಾತಿ, ಅವಳು ಇನ್ನೊಂದು ಜಾತಿಯನ್ನ ಇಷ್ಟಪಟ್ಟು ಬಿಟ್ರೆ ನಾನು ಬೇಕಾದ್ರೆ ಒಪ್ಕೋಬೋದು, ನನ್ನ ಮನೇಲಿ ನನ್ನ ಹೆಂಡತಿ ಮಕ್ಕಳು ಒಪ್ಕೋಬೋದು ಉಳ್ದವರು, ಬಟ್ ಅಕ್ಕಪಕ್ಕದ ಮನೆಯವ್ರಿಗೆ ಹೆಂಗೆ ಉತ್ತರ ಕೊಡೋಣ, ತಲೆ ಎತ್ಕೊಂಡು ಹೆಂಗೆ ಓಡಾಡೋಣ, ಇಡೀ ಊರಿನಲ್ಲಿ ಇಲ್ಲಿ ತನಕ ಕಾಪಾಡ್ಕೊ ಬಂದ ಮರ್ಯಾದೆ ಹೋಗ್ಬಿಡುತ್ತಲ್ಲ. ಜಾತಿಗೋಸ್ಕರ ಹೆದರಿ ಎಷ್ಟೋ ಜನ ಪೇರೆಂಟ್ಸ್ಗಳು ಮಕ್ಕಳು ಮಾಡೋ ಕೆಲಸಕ್ಕೆ ಸಾವಿಗೆ ಶರಣಾಗಿರೋದನ್ನು ನೋಡಿದ್ದೀವಿ ನಾವು. ಅಥವಾ ಇನ್ನೊಂದು ಹಂತ ಮುಂದೆ ಹೋಗಿ ಸ್ಟೇಷನ್ಗಳಿಗೆ ಕಂಪ್ಲೇಂಟ್ ಕೊಟ್ಟು ಅವ್ರನ್ನ ಹುಡುಕಿಸಿ ಅವ್ರ ಕೈಕಾಲಿಗೆ ಬಿದ್ದು ದಯವಿಟ್ಟು ಮನೆಗೆ ಬಾ, ನಾನೇ ಎಷ್ಟು ಪರ್ಸ್ನಲಿ ವಿಚಾರಗಳಲ್ಲಿ ಅಂದರೆ ಕೆಲವೊಂದು ವಿಚಾರಗಳನ್ನು ನೋಡಿದ್ದೀನಿ, ದಯವಿಟ್ಟು ಮನೆಗೆ ಬಾ ಅಂತ ಗೋಗರ್ದಿರೋದನ್ನ. ಕೆಲವೊಂದು ಪಾಸ್ ಆಗಿದೆ, ಕೆಲವೊಂದು ಸಕ್ಸಸ್ ಆಗಿಲ್ಲ, ಇರಲಿ. ಇದು ಯಾಕೆ ಇವತ್ತು ಇಷ್ಟೆಲ್ಲ ಪೀಠಿಕೆ ಹಾಕಿದೆ ಅಂದರೆ, ಚಿಕ್ಕೋಡಿಯಲ್ಲಿ ಇಂಥದ್ದೇ ಒಂದು ಘಟನೆ. ಅವರಿಗೆ 4 ಜನ ಹೆಣ್ಮಕ್ಳು, ಮಗಳು ಪ್ರೀತಿ ಪ್ರೇಮ ಅಂತ ವಾಲಿದಾಳೆ. ಆಕೆಗೆ ಬುದ್ಧಿ ಹೇಳುವಷ್ಟು ಹೇಳಿದ್ದಾರೆ. ಯಾವಾಗ ಆಕೆ ಕೇಳಲಿಲ್ವೋ, ಪ್ರೀತಿಗೆ ಕಣ್ಣಿಲ್ಲ ಅಂತೆಲ್ಲ ಇರೋದನ್ನ, ಅಂದರೆ ಪ್ರೀತಿ ಕಣ್ಣಿಲ್ಲ ಅಂತ ಹೇಳಿರೋದನ್ನೆಲ್ಲ ನಾವು ಕೇಳಿಸ್ಕೊಂಡಿದ್ದೀವಿ. ಆಕೆ ಹೇಳ್ದೆ ಕೇಳ್ದೆ ಹುಡುಗನ ಜೊತೆಗೆ ಮನೆಯನ್ನ ಬಿಟ್ಟು ಹೋಗಿದ್ದಾಳೆ. ಪರಿಣಾಮ ಏನಾಯ್ತು? ತಂದೆ ಅಳ್ಳಲಿಲ್ಲ, ಕುಗ್ಲಿಲ್ಲ, ಕಿರ್ಚಾಡ್ಲಿಲ್ಲ, ಸ್ಟೇಷನಿಗೆ ಹೋಗಿ ನನ್ನ ಮಗಳು ಕಳ್ದೋಗಿದ್ದಾಳೆ ಹುಡುಕೊಡಿ ಅನ್ಲಿಲ್ಲ, ಫೋನ್ ಮಾಡಿ ಅವಳಿಗೆ ಬಾಯಿಗೆ ಬಂದಂಗೆ ಬೈಲಿಲ್ಲ. ಯಾಕೆ ಇಷ್ಟನ್ನೆಲ್ಲ ಹೇಳ್ದೆ ಅಂದ್ರೆ, ಸಾಮಾನ್ಯವಾಗಿ ಇಂಥದ್ದನ್ನೇ ಮಾಡೋದು ತಂದೆ ತಾಯಿಗಳಲ್ವಾ. ಮಗಳು ಆ ತಪ್ಪು ದಾರಿಯನ್ನ ಹಿಡ್ದಿದ್ದಾಳೆ ಅಥವಾ ಆ ಕಡೆಗೆ ಮನಸ್ಸನ್ನ ವಾಲಿದಾಳೆ ಅಂತ ಗೊತ್ತಾದಾಗ, ಹಾಗಾದ್ರೆ ಈ ತಂದೆ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಇಡೀ ಊರವ್ರನ್ನ ಕರೆದ್ರು, ನೆಂಟ್ರಿಸ್ಟ್ರುಗಳನ್ನ ಕರೆದ್ರು, ತಿಥಿ ಊಟ ಹಾಕಿದ್ರು. ಅವಳು ಬದುಕಿದ್ದಂಗೆ ನನ್ನ ಪಾಲಿಗೆ ಅವಳು ಸತ್ಲು, ನನ್ನ ಕುಟುಂಬಕ್ಕೆ ಅವಳು ಸತ್ಲು, ತಿಥಿ ಊಟ ಹಾಕ್ತಾ ಇದ್ದೀನಿ ಅಂದ್ಕೊಂಡು ಇಡೀ ಊರಿಗೆ ಕರೆದು ತಿಥಿ ಊಟವನ್ನ ಹಾಕ್ಸಿದ್ದಾರೆ. ಎಲ್ಲಿ ನಡೆದಿರೋದು? ಚಿಕ್ಕೋಡಿಯಲ್ಲಿ ನಡೆದಿರೋ ಘಟನೆ ಇದು. ಬರೀ ತಿಥಿ ಊಟ ಹಾಕೋದಷ್ಟೇ ಅಲ್ಲ, ಭಾವಪೂರ್ಣ ಶ್ರದ್ಧಾಂಜಲಿ ಅಂತ ಮಗಳ ಫೋಟೋನ ಬ್ಯಾನರ್ಗೆ ಹಾಕಿಸಿ ಅದಕ್ಕೊಂದು ಹೂವಿನ ಹಾರವನ್ನ ಹಾಕಿ ಇಡೀ ಊರಿಗೆ ಅವರ ನೆಂಟರಿಷ್ಟಗಳಿಗೆಲ್ಲ ಕರೆದು ಅಡುಗೆಯನ್ನ ಕೂಡ, ಅಂದ್ರೆ ತಿಥಿ ಟೈಮ್ನಲ್ಲಿ ಏನೇನು ಮಾಡ್ತಾರೋ, ಅವ್ರು ನಮ್ಮನ್ನು ಬಿಟ್ಟು ಹೋಗಿದ್ದಾರೆ ಅಂತ ಗೊತ್ತಾದಾಗ ಏನೇನು ಮಾಡ್ತಾರೋ ಸಂಪೂರ್ಣ ಅವೆಲ್ಲವನ್ನ ಶಾಸ್ತ್ರೋಕ್ತವಾಗೇ ಮಾಡಿದ್ದಾರೆ. ಇದು ನಮ್ಗಳಿಗೆ ಮೇಲ್ನೋಟಕ್ಕೆ ಕೆಲವರು ಹಾಸ್ಯವಾಗಿ ತಗೊಳ್ಬೋದು, ಅಂದ್ರೆ ನಗುವಾಗಿ ತಗೊಳ್ಬೋದು. ಇನ್ನು ಕೆಲವರಿಗೆ ತಂದೆ ತಾಯಿಯ ನೋವು ಅಲ್ಲಿ ಕಾಣಿಸ್ತಾ ಇರ್ಬೋದು. ಇನ್ನು ಕೆಲವರು ಸೋಷಿಯಲ್ ಮೀಡಿಯಾಗಳಲ್ಲಿ ಕಾಮೆಂಟ್ ಹಾಕ್ತಾ ಇದ್ದಾರೆ, ಏನ್ ಅಬ್ಬಬ್ಬ ಅಂದ್ರೆ ಅಂತ ತಪ್ಪೇನ್ ಮಾಡ್ಬಿಟ್ರು, ಪ್ರೀತಿ ಅಲ್ವಾ, ಒಪ್ಕೊಳ್ಳಿ ಅಂತ ಇದ್ದಾರೆ. ನಾನಿದ್ರಲ್ಲಿ ತಂದೆ ತಾಯಿಯ ನೋವನ್ನ ಹೇಳ್ತೀನಿ, ಹಂಗನ್ಕೊಂಡು ಪ್ರೀತಿ ಮಾಡೋದು ತಪ್ಪ ಅಂತ ಹೇಳಿದ್ರೆ ದಯವಿಟ್ಟು ನಾನು ಅದಕ್ಕೆ ಕಾಮೆಂಟ್ ಹಾಕ್ಲಿಕ್ಕೆ ಹೋಗಲ್ಲ. ಅವರವರ ಮನಸ್ಸು, ಅವರವರ ಪ್ರೀತಿ, ಕೆಲವೊಬ್ರು ಪ್ರೀತಿ ಮಾಡಿ ಆ ರೀತಿಯಾಗಿ ಮನೆಯನ್ನ ಬಿಟ್ಟು ಹೋಗಿ ಎಷ್ಟೋ ಜನ ಸಕ್ಸಸ್ ಆಗಿರೋರು ಇದ್ದಾರೆ. ಇನ್ನು ಕೆಲವರು ಯಾಕಾದ್ರೂ ಅವತ್ತು ಎಡವಟ್ ಮಾಡ್ಕೊಂಡು ನನ್ನ ತಂದೆ ತಾಯಿ ಮಾತನ್ನ ಕೇಳಬೇಕಿತ್ತು ಅಂತ ಅನ್ಕೊಂಡು ಈಗ್ಲೂ ಕೊರಗ್ತಾ ಇರೋರು ಇದ್ದಾರೆ. ಇದರ ನಡುವೆ ಇವರು ಬಹಳ ವಿಭಿನ್ನವಾಗಿ ನಿಂತ್ಕೊಳ್ತಾರೆ. ಮನ್ಸೊಳಗೆ ಆ ದುಗುಡ, ನೋವು, ಕೋಪ ಎಲ್ಲವೂ ಇದೆ. ಯಾಕಂದ್ರೆ ನಾಳೆ ಊರ್ನವರು ಹೆಂಗಾಗುತ್ತೆ ಅಂದ್ರೆ, ಕೆಲವು ಕಡೆ ಯಾವುದೋ ಒಂದು ಗಲಾಟೆ ಶುರುವಾಗ್ಲಿ, ಒಂದು ಚಿಕ್ಕದಾಗಿ ಸ್ಪಾರ್ಕ್ ಆಗ್ಲಿ, ಅವರು ಹಳ್ಳಿಗಳ ಕಡೆ ಹಂಗ್ ಮಾಡ್ತಾರೆ, ನಿನ್ ಮಗಳು ಅದಕ್ಕೆ ಹಂಗ್ ಮಾಡಿದ್ಲು ತಗೋ, ಈ ರೀತಿಯಾಗಿ ಎಷ್ಟೋ ಕಡೆ ಆಗಿದಾವೆ. ಹಳ್ಳಿಗಳ ಕಡೆ ಇದು ಒಂಥರ ಏನ್ ಬೇಕಾದ್ರೂ ಸಹಿಸ್ಕೊಬಿಡ್ತಾರೆ, ತೀರಾ ಬಡತನ ಆದ್ರೂ ಸಹಿಸ್ಕೊಳ್ಬಿಡ್ತಾರೆ. ಗೌರವ ಅಂತ ಬಂದಾಗ ನನ್ನ ಮನೆ ಗೌರವಕ್ಕೆ ಏನು ಧಕ್ಕೆ ಆಗ್ಬಾರ್ದು, ಆ ರೀತಿಯಾಗಿ ನನ್ನ ಮನೆ ಮಕ್ಕಳು ನಡ್ಕೊಂಡು ಹೋಗ್ಬೇಕು, ನಾನು ಆ ಗೌರವವನ್ನ ಹಂಗೆ ಕಾಪಾಡ್ಕೊಂಡು ಹೋಗ್ಬೇಕು ಅನ್ನುವಂಥದ್ದು ಈಗಲೂ ಹಳ್ಳಿಗಳ ಕಡೆ 100ಕ್ಕೆ 95ರಷ್ಟು ಉಳ್ಕೊಂಡಿದೆ, ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಜಾತಿ ಅಂತ ಬಂದಾಗ ಒಂದ್ ಹೆಜ್ಜೆ ಹಿಂದೆ ಇಡ್ತಾರೆ. ಮಕ್ಳು ಇಂಪಾರ್ಟೆಂಟಾ ಗೌರವ ಇಂಪಾರ್ಟೆಂಟಾ ಅಂತ ಬಂದಾಗ ಅಕ್ಕಪಕ್ಕದವ್ರು ಏನಂತಾರೆ, ಹೀಯಾಳಿಸ್ತಾರೆ, ಆ ಪದಗಳನ್ನು ಕೇಳಿಸ್ಕೊಳಕ್ ಆಗಲ್ಲ ಅನ್ನೋ ಹಂತ ತಲುಪಿದಾಗ ಅವರು ಮಕ್ಕಳನ್ನ ಆಯ್ಕೆ ಮಾಡ್ಕೊಳ್ಳೋದ್ರ ಬದಲಾಗಿ ಗೌರವ ಅಂತಾನೆ ಆಯ್ಕೆ ಮಾಡ್ಕೊಂಡಿರುವಂತಹ ಎಷ್ಟು ಉದಾಹರಣೆಗಳು ಈಗಲೂ ಕೂಡ ಇದ್ದಾವೆ. ಎಕ್ಸಾಂಪಲ್ ನಾನು ಹೇಳಿದ್ನಲ್ಲ, ಎಕ್ಸಾಂಪಲ್ ನಾನೇ ಒಂದೆರಡು ಕೇಸ್ಗಳನ್ನು ನೋಡಿದ್ದೀನಿ. ಮಗಳು ಹಿಂಗೆ ಹೋದಾಗ ತಾಯಿ ಅತ್ತು ಗೋಗರ್ದು ಸ್ಟೇಷನಿಗೆ ಕರೆಸ್ತಾರೆ ಅವ್ರನ್ನ. ಒಂದಷ್ಟು ಒಂದ್ ಅರ್ಧ ಮುಕ್ಕಾಲು ಗಂಟೆ ಪೊಲೀಸರು ಕೂಡ ಕೌನ್ಸಿಲಿಂಗಿಗೆ ಅವಕಾಶ ಮಾಡ್ಕೊಡ್ತಾರೆ, ತಂದೆ ತಾಯಿ ಜೊತೆ ಮಾತಾಡು ಅಂತ. ಲಿಟ್ರಲಿ ತಂದೆ ತಾಯಿ ಮಕ್ಕಳ ಕಾಲಿಗೆ ಬಿದ್ದು ಗೋಗರ್ದಿದ್ದಾರೆ, ಬಂದ್ಬಿಡು ಬಂದ್ಬಿಡು ವಾಪಸ್ ನೀನು, ಆಗಿದ್ದಾಗೋಯ್ತು, ನಾವು ಇದು ಯಾವುದನ್ನು ತಲೆಯಲ್ಲಿ ಇಟ್ಕೊಳ್ಳಲ್ಲ, ನಿನಗೆ ತೀರಾ ಬೇಜಾರಾಯ್ತು ಮುಜುಗರ ಆಯ್ತು ಅಂದ್ರೆ ನಾವು ಊರ್ನೇ ಬಿಟ್ಟು ಹೋಗೋಣ ಅಂತ ಎಷ್ಟೋ ತಂದೆ ತಾಯಿಗಳು ಹೇಳಿದ್ದಾರೆ. ಇಂತಹ ಕೇಸ್ಗಳನ್ನು ನೋಡಿದೀವಿ, ಮರ್ಯಾದಾ ಹತ್ಯೆಗಳನ್ನ ನೋಡಿದೀವಿ. ಅದರ ನಡುವೆ ಈ ಪ್ರಕರಣ ಇದೆಯಲ್ಲ, ಬಹಳ ವಿಭಿನ್ನವಾಗಿ ನಿಂತ್ಕೊಳ್ತಾ ಇದೆ. ಕೆಲವರು ಸೋಷಿಯಲ್ ಮೀಡಿಯಾಗಳಲ್ಲಿ ಕಾಮೆಂಟ್ಗಳನ್ನು ಹಾಕ್ತಾ ಇದ್ದಾರೆ, ಆ ಹೆಣ್ಣು ಮಗಳು ಮಾಡಿದ್ದು ಸರಿ ಅನ್ನೋ ರೀತಿಯಲ್ಲಿ. ಇನ್ನು ಕೆಲವರು ಈ ಪಾಪ ಹಿರಿ ಜೀವಕ್ಕೆ ಎಷ್ಟು ನೋವಾಗಿರ್ಬೇಡ, ಎಷ್ಟು ದುಃಖ ಆಗಿರ್ಬೇಡ ಅಂತಲೂ ಕಾಮೆಂಟ್ ಹಾಕ್ತಾ ಇದ್ದಾರೆ. ಪ್ರೀತಿ ಪ್ರೇಮ ಅಂತ ಬಂದಾಗ ಸಕ್ಸಸ್ ಆದವರ ಸಂಖ್ಯೆ ಎಷ್ಟಿದೆಯೋ ಅದು ಫೇಲ್ ಆಗಿರೋರ ಸಂಖ್ಯೆಯೂ ಕೂಡ ಅಷ್ಟೇ ಇದೆ. ಹಾಗಾಗಿ ತಂದೆ ತಾಯಿ ಸ್ವಲ್ಪ ಹೆದರ್ತಾರೆ. ಏನನ್ನಿಸ್ತು ಈ ಯಜಮಾನ್ರ ಈ ನಿರ್ಧಾರ? ಮಗಳು ಬದುಕಿರುವಾಗಲೇ ತಿಥಿ ಊಟವನ್ನ ಊರಿಗೆ ಹಾಕ್ಸಿದ್ರಲ್ಲ ಅನ್ನುವಂತಹ ವಿಚಾರವನ್ನ ನಾವಿಲ್ಲಿ ಪ್ರಸ್ತಾಪ ಮಾಡ್ಬೇಕಾ? ಅಥವಾ ಆ ಹಿರಿ ಜೀವಕ್ಕೆ ಎಷ್ಟು ನೋವಾಗಿರ್ಬೇಡ, ತನ್ನ ಮಗಳನ್ನ ಭುಜದ ಮೇಲೆ ಹೊತ್ಕೊಂಡು ಸಾಕಿ ದೊಡ್ಡವಳನ್ನಾಗಿ ಮಾಡಿ ಮದುವೆ ಅಂತ ಬಂದಾಗ ತಂದೆ ತಾಯಿಯನ್ನ ಧಿಕ್ಕರ್ಸ್ ಹೋಗಿದ್ದಾಳಲ್ಲ ಅನ್ನುವಂತಹ ಕೋಪ ಬರುತ್ತಾ? ಏನನ್ನಿಸ್ತು ಈ ಪ್ರಕರಣ? Give a comment. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ, ಬಾಯ್.